ಮತ್ತೆ ಸೀರಿಯಲ್ ಅಲ್ಲಿ ಅಷ್ಟೊಂದು ಬೈತಾರೆ ನಿಮ್ಗೆ?
ಸೀರಿಯಲಲ್ಲೇ ಸೀನ್ ಇರ್ತಾ ಇರ್ತಾರೆ, ಬರ್ದಿತ್ತೆ ಸೀನ್ ಪೇಪರಲ್ಲೇ. ಸೊ ಅದಕ್ಕೆ ಹಂಗೆ ಬರಬೇಕು, ಚಾನಲ್ ಅವ್ರು ಹಂಗೆ ಅಂತಿರ್ತಾರಲ್ಲ.
ನೀವ್ ಹೇಳ್ಬೇಕು ಡೈರೆಕ್ಟ್ರಿಗೆ, ನಂಗೆ ಆ ಥರ ಎಲ್ಲ ಬೈಯೋ ಸೀನ್ ಇಡಬೇಡಿ ನೀವು.
ಹೇಳಲ್ಲ, ಎಲ್ಲ ಕೇಳ್ದಂಗೆ ಮಾಡ್ಬೇಕು, ಕೇಳ್ದಂಗೆ.
ಕ್ಯಾಮ್ರಾ ನೋಡ್ದಾಗ ಭಯ ಆಯ್ತಾ ಫಸ್ಟ್ ಡೇ?
ಫಸ್ಟ್ ಇಲ್ಲ, ನಂಗೆ ಭಯ ಆಗಲ್ಲ.
ಭಯ ಆಗಿಲ್ವಾ? ಅಬ್ಬಾ, ನೀವ್ ಎಷ್ಟೊಂದು ಸ್ಟ್ರಾಂಗ್ ಇದ್ದೀರಾ.
ಹೌದು,
ಎಷ್ಟು ಸ್ಟ್ರಾಂಗ್ ಇದ್ದೀರಾ ನೀವು?
ಇಷ್ಟೇ.
ಓಕೆ, ಈಗ ನನ್ಗೆ ಗುಡುಗು ಮಿಂಚು ಅಂದ್ರೆ ಎಲ್ಲ ಭಯ, ನಿಮ್ಗೆ ಭಯನಾ? ನೀನ್ ಎಷ್ಟು ಸ್ಟ್ರಾಂಗ್ ಇದೆಯಾ?
ನೀರಲ್ಲಿ ಸ್ವಿಮ್ ಮಾಡ್ತೀನಿ. ಒಂದ್ ದಿವಸ ಎಲ್ಲ ತಿರುಪತಿಗೆ ಎಲ್ಲ ಹೋಗಿದ್ವಿ.
ಹಾ. ಹ್ಮ್
ಅವಾಗ ನಂಗೆ ಸ್ವಿಮ್ಮಿಂಗ್ ಗೊತ್ತಿರಲಿಲ್ಲ.
ಹ್ಮ್
ನಮ್ಮ ಅಪ್ಪ ನನಗೇನೇ ಇದ್ರು ಎಲ್ಲದೂ ಅರ್ಜೆಂಟು, ನಂಗೆಲ್ಲ ಬಂದ್ಬಿಡ್ತೆ ಅಂತ ಅನ್ಸುತ್ತೆ.
ಹ್ಮ್
ಅವಾಗ ಒಂದ್ ದಿವಸ ಜಂಪ್ ಮಾಡ್ಬಿಟ್ಟಿದ್ದೆ ಫುಲ್ ನೀರಲ್ಲೇ, ಫುಲ್ ಮುಳುಗೋಗ್ಬಿಟ್ಟಿದ್ದೆ.
ಹ್ಮ್
ಅವಾಗ ನಮ್ಮ ಅಪ್ಪ ಇಷ್ಟು, ಆಮೇಲೆ ನನಗೆ ಸ್ವಿಮ್ಮಿಂಗ್ ಪೂಲ್ ಕ್ಲಾಸಿಗೆ ಕಳ್ಸಿದ್ರು.
ಹ್ಮ್.
ಅವಾಗ ನನಗೆ ಅಭ್ಯಾಸ ಆಯಿತು.
ಹಾ, ನೀವು ಡ್ಯಾಡ್ ಲಿಟಲ್ ಪ್ರಿನ್ಸೆಸ್ಸಾ? ಹೌದಾ?
ಯಾ
ಪಾಪ ಹೇಗ್ ಕೇರ್ ಮಾಡ್ತಾರೆ ನಿನ್ನ?
ತುಂಬಾ ಕೇರ್ ಮಾಡ್ತಾರೆ ಅವ್ರು, ಸಮಾಧಾನದಿಂದ ಇರ್ತಾರೆ.
ಹಾ ಹಾ. ಆದ್ರೆ ಅಮ್ಮ ಹೇಳಲ್ವಾ ಸಮಾಧಾನದಿಂದ?
ಅಮ್ಮನೂ ಸಮಾಧಾನ, ಒಂದೊಂದ್ಸಲಿ ಒಂದ್ ಚಾನ್ಸ್ ಕೊಡ್ತಾರೆ, ಇಲ್ಲಾಂದ್ರೆ ಹೊಡಿತಾರೆ.
ಹಾ. ಅಪ್ಪ ಜೋರ ಅಮ್ಮ ಜೋರ?
ಅಮ್ಮ ಅರ್ಧ ಜೋರು, ಇಷ್ಟೇ ಇಷ್ಟೇ ಜೋರು.
ಹಾ. ಯಾವತ್ತೂ ನೀವ್ ಹೇಳಿಲ್ವಾ ಅಪ್ಪಂಗೆ, ಅಮ್ಮ ನಂಗೆ ಈ ಮಮ್ಮಿ ಬೇಡ ಅಂತ?
ಅಂದ್ರೆ ತಮಾಷೆಗೆ ಇರ್ತಿದ್ದೆ ಒಂದೊಂದ್ಸಲಿ, ಅಮ್ಮ ಬೇಡ ನಂಗೆ ಬೇರೆ ಅಮ್ಮ ಬೇಕು ಅಂತ ತಮಾಷೆಗೆ.
ಹ, ಹ. ಈಗ ರಿಯಲ್ ಅಪ್ಪ ಇಷ್ಟನಾ, ಸೀರಿಯಲ್ ಬೇಬಿ ಇಷ್ಟನಾ?
ಎರಡು ಇಷ್ಟ ನಂಗೆ.
ಎರಡೂ ಇಷ್ಟನಾ?
ಏನೇ ಇದ್ರು ಎರಡು ಕ್ವಶನ್ ಕೇಳಿದ್ರು ಎರಡೂ ಇಷ್ಟ, ಎರಡೂ ಇಷ್ಟ ನನಗೆ.
ಹಾ. ಸೀರಿಯಲ್ ಅಲ್ಲಿ ಬೇಬಿ ನಿಂಗೆ ಜಡೆ ಹಾಕ್ತಾರೆ, ಬೇಬಿ ನಿಂಗೆ ಡ್ರೆಸ್ ಅಪ್ ಮಾಡ್ತಾರೆ, ರಿಯಲ್ ಆಗು ಅಪ್ಪ ಮಾಡ್ತಾರಾ?
ನನ್ನ ಕೂದಲು ದಪ್ಪ ಅಲ್ವಾ ತುಂಬ, ಅದಕ್ಕೆ ಅವರಿಗೆ ರಿಯಲ್ ಅಪ್ಪಂಗೆ ಮಾಡಕ್ ಬರಲ್ಲ, ಒಂಚೂರು ಮಾಡ್ತಾರೆ, ಇಂಪ್ರೂವ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು, ನಿನ್ ಫ್ಯಾನ್ಸ್ ಬಂದು ಫೋಟೋ ತೆಕ್ಕೊಳಲ್ವಾ?
ಒಂದು ಚಿಕ್ಕ ಪೆನ್ನು ಒಂದು ಕ್ಲಿಪ್ಪು ತೆಗೊಳಕ್ಕೂ ಬಿಡಲ್ಲ ಅಷ್ಟು.
ಹ್ಮ್. ಹ.
ಕೃಷ್ಣ ಒಂದು ಫೋಟೋ ತಗೊಂಡ, ಕೃಷ್ಣ ಒಂದು ಫೋಟೋ ತಗೊಂಡ ಅಂತ ಅಂತಾರೆ.
ಹ. ಎಲ್ಲರಿಗೂ ಫೋಟೋ ಕೊಡ್ತೀರಾ?
ಎಲ್ಲರಿಗೂ ಕೊಡ್ತೀನಿ.
ಹಾ. ಏನಂತ ಬಂದ್ ಮಾತಾಡಿಸ್ತಾರೆ? ಕೃಷ್ಣ ಅಂತ ಮಾತಾಡ್ತಾರ, ಸಿರಿ ಅಂತನಾ?
ನೀನ್ ಸೀರಿಯಲ್ ಕೃಷ್ಣ, ಅದಕ್ಕೆ ರಿಯಲ್ ನೇಮ್ ಗೊತ್ತಿರಲ್ಲ ಅಲ್ವಾ?
ಹ್ಮ್. ಹಾ. ಎಲ್ಲೆಲ್ಲಿ ಹೋಗಿದ್ಯಾ ಈಗ ಸೀರಿಯಲ್ ಶುರು ಆದ್ಮೇಲೆ ಹೊರಗಡೆ? ಅಲ್ವಾ?
ಹಾ, ಹೋಗಿದ್ವಿ.
ಹ್ಮ್
ಅಂದ್ರೆ ಒಬ್ರು ಅಂಕಲ್ ಇದೆ, ನೈಟ್ ಎಲ್ಲ ಓಡಿಸ್ತಾರೆ.
ಹ್ಮ್ ಹ್ಮ್
ಇನ್ನೊಬ್ರು ನಮ್ಮ ಅಪ್ಪನ ನಮ್ಮ ಬಾಬಪ್ಪ, ಅವರು ನೈಟ್ವರೆಗೂ ಓಡಿಸ್ತಾರೆ.
ಹ್ಮ್.
ಅವಾಗ ಒಂದ್ ದಿವಸ ಎಲ್ಲ ಹೋಗಿದ್ವಿ.
ಎಲ್ಲ ಟೂರ್ ಅಲ್ಲೂ ಫ್ಯಾನ್ಸ್ ಬಂದು ಫೋಟೋ ಎಲ್ಲ ತೆಕ್ಕೊಂಡ್ರ?
ಎಸ್, ಅಷ್ಟೊಂದು ಬಂದಿಲ್ಲ, ಒಂದು ಅರ್ಧ ಬಂದಿದ್ರು, ಇಷ್ಟು ಬಂದಿದ್ರು.
ಹ್ಮ್. ಅರ್ಧ ಬಂದಿದ್ರು. ಹಾ ಹಾ.
20 20 ಹಾಕೊಂತಿರ್ತಾರೆ ಎಲ್ಲ.
ಎಲ್ಲ ಫುಲ್ ಇನ್ಸ್ಟಾದಲ್ಲೆಲ್ಲ ಹಾಕಿ ಕೊಡ್ತಾರೆ ನಿಂಗೆ? ಕೊಡೋದು?
ಇನ್ಸ್ಟಾದಲ್ಲಿ ಹಾಕಕ್ಕೆ ಬಿಡಲ್ಲ ನಮ್ಮಮ್ಮ.
ಹಾ.
ಒಂದ್ ದಿವಸ ಒಬ್ರು ಒಬ್ರು ಅಕ್ಕಗಳು ಬಂದಿದ್ರು, ಅವ್ರು ಸ್ಟೈಲೀಸ್ ಆಗಿ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ಅವ್ರ ಹತ್ರ ರೀಲ್ಸ್ ಮಾಡಿಬಿಟ್ಟಿದ್ದೆ.
ಹ್ಮ್ ಹ್ಮ್
ನನಗೆ ರೂಲ್ಸ್ ಗೊತ್ತಿರಲಿಲ್ಲ, ಅಷ್ಟೊಂದ್ಸಲ ಹೇಳಿದ್ರು, ನಂಗೆ ರೂಲ್ಸ್ ಗೊತ್ತಿರಲಿಲ್ಲ.
ಹ್ಮ್
ಮಾಡ್ಕೊಂಡಿದ್ನ ಅಮ್ಮ ಆವಾಗ ಡೋರ್ ಕ್ಲೋಸ್ ಆಗಿತ್ತು, ಸೈಲೆಂಟ್ ಆಗಿತ್ತಲ್ಲ.
ಹ್ಮ್
ಸೊ ಅದಕ್ಕೆ ಅಮ್ಮ ನಾನು ರೂಮ್ ಒಳಗಡೆ ಹೋದೆ, ಅಲ್ಲಿ ಕರ್ಕೊಂಡು ಒಂದು ನಿಮಿಷ ಬಾ ಅಂತ ಕರ್ಕೊಂಡು ಹೋದ್ರು.
ಹ್ಮ್
ಆಮೇಲೆ ಅವ್ರು ಬೈದ್ರು, ಯಾಕೆ ರೀಲ್ಸ್ ಮಾಡಿದೆ ಅಂತ.
ಹ್ಮ್
ಆಮೇಲೆ ಸಾರಿ ಅಮ್ಮ, ಇನ್ಮೇಲೆ ಅದು ಮಾಡಲ್ಲ ಅಂತ ಅಂದು ಯಾರಾದ್ರೂ ರೀಲ್ಸ್ ಮಾಡ್ತಾ ಇಲ್ಲ.
ಹ್ಮ್. ಕೃಷ್ಣಗೆ ರೆಡಿ ಆಗೋದು ಅಂದ್ರೆ ಇಷ್ಟನಾ? ಮೇಕಪ್ ಮಾಡ್ಕೊಳೋದು ಅಂದ್ರೆ?
ಮೋಸ್ಟ್ಲಿ ನನಗೆ ಹುಡುಗ ಹುಡುಗಿ ಥರ, ಯೂನಿಕಾರ್ನ್ ಅಥವಾ ಕ್ಯೂಟಾಗಿ ಪ್ರೀತಿ ಥರ ನನಗೆ ರೆಡಿ ಆಗಿ
ಹ. ಪ್ರೀತಿ ತರ, ಬಾಬಿ ತರ ರೆಡಿ ಆಗೋಕೆ ಇಷ್ಟನಾ? ಟ್ರೆಡಿಷ್ನಲ್ ಲಂಗ ಬ್ಲೌಸು, ಸೀರೆ ಉಡೋದು ಎರಡೂ ಇಷ್ಟನಾ?
ಎರಡು ವಿಷಯ. ಮೋಸ್ಟ್ ಫೇವ್ರೇಟ್ ಅಂದರೆ ಲಂಗ.
ಲಂಗ ಇಷ್ಟನಾ? ನೀವು ಅನುಬಂಧ ಅವಾರ್ಡ್ಸ್ ಅಲ್ಲಿ ಅವಾರ್ಡ್ ತಗೊಂಡಾಗ ಎಷ್ಟು ಖುಷಿ ಆಯ್ತು?
ತುಂಬ ಖುಷಿ ಆಯ್ತು. ಆ್ಯಕ್ಚುಲಿ ಗೊತ್ತಿತ್ತು ನಿನಗೆ ಅವಾರ್ಡ್ ಬರುತ್ತೆ ಅಂತ ಒಬ್ರು ಅಣ್ಣ ಅಂದಿದ್ರು.
ಹಾ, ಹೆಂಗ್ ಗೊತ್ತಿತ್ತು?
ಅವಾಗ ಇಲ್ಲ ಬರಲ್ಲ, ನನಗೆ ಬರಲ್ಲ ಅಂತ ಅಂದ್ಕೊಂಡು ನಾನು ಅಂದ್ಕೊಂಡೆ.
ಹ, ಹ.
ಆಮೇಲೆ ನಂಗೆ ರಿಯಲಾಗಿ ಅವಾರ್ಡ್ ಬಂತು.
ನಿಂಗೆ ದೊಡ್ಡೋಳಾದ್ಮೇಲೆ ಹೀರೋಯಿನ್ ಆಗಕ್ಕೆಲ್ಲ ಆಸೆ ಇದೆಯಾ?
ಮ್ಯಾಮ್ ಆಗಕ್ಕೆ ಇಷ್ಟ, ಕ್ರಾಫ್ಟ್ ಮ್ಯಾಮ್ ಹಾಕೋಕೆ ಇಷ್ಟ, ಎಲ್ಲ ಆಸೆ ನನಗೆ.
ಹೀರೋಯಿನ್ ಆಗಕ್ ಇಷ್ಟ ಇಲ್ವಾ?
ಹೀರೋಯಿನು ಇಷ್ಟ, ಮ್ಯಾಮ್ ಆಗೋಕ್ಕೂ ಇಷ್ಟ.
ಕೃಷ್ಣ ಇವಾಗ ಮೂವಿ ಮಾಡ್ತಾಳೆ, ಮೂವಿ ಆಫರ್ ಬಂತು ಅಂದ್ರೆ ಹೋಗ್ತೀರಾ? ಸೀರಿಯಲ್ ಬಿಟ್ಟು ಹೋಗ್ತೀರಾ?
ಹೋಗ್ತೀನಿ ಹೋಗ್ತೀನಿ. ಅಲ್ಲೇ ಅವ್ರು ಬಿಡ್ತಾ ಇಲ್ಲ ಸೀರಿಯಲ್ ಅವರು, ಚಾನಲ್ ಅವರು.
ಅಥವಾ ಅದಕ್ಕೂ ಅಮ್ಮ ಹೇಳ್ಬೇಕಾ? ಬಿಡ್ತಾ ಇಲ್ವಾ ನಿಮ್ಮನ್ನ?
ನಂಗೆ ತಮಿಳ್ ಬಂದಿತ್ತು, ತೆಲುಗು ಬಂದಿತ್ತು.
ಹಾ, ಬಿಡ್ಲಿಲ್ವಾ ಚಾನಲ್ ಅವರು? ಯಾಕೆ?
ಯಾಕಂದ್ರೆ ಇದು ಮುಗಿಸಿ ಬೇರೆದೋಗ್ಬೋದು.
ಇವಾಗ ನಿಮ್ಗೆ ಫೇವ್ರೆಟ್ ಹೀರೋ ಯಾರು?
ಓಕೆ,
ಆ? sudeep. ಆಕ್ಟ್ ಮಾಡಕ್ಕೆ ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀರಾ?
ಸೊ ಬಿಗ್ ಬಾಸ್ಗೂ ಕರ್ತಿದ್ದೀನಿ ನಾನು,
ಓ ಮೈ ಗಾಡ್, ಎಂತ ಬಿಗ್ ಬಾಸ್ ಕರೆದಿದ್ರಾ? ಯಾಕೆ ನೀವು ಹೋಗಿಲ್ಲ?
ಯಾಕಂದರೆ ಅವಾಗ ಶೂಟ್ ಇತ್ತಲ್ಲ.
ಹಾ, ಶೂಟ್ ಇತ್ತು ಅಂತ ನೀವು ಬಿಗ್ ಬಾಸ್ನ ರಿಜೆಕ್ಟ್ ಮಾಡಿದ್ರಾ? ಇನ್ನ ನೀವು ದೊಡ್ಡೋಳು ಆಗಿಲ್ವಾ?
ಇನ್ನೂ ದೊಡ್ಡ,
ಇನ್ನೊಂದ್ ಮಂತ್ ಆದ್ರೆ ದೊಡ್ಡೋರಾಗ್ತೀರಾ?
ಇನ್ನು 4th 5th 6th 7th 8th 9th 10th ಆಮೇಲೆ ಹೋಗ್ಬೇಕು.
ಹಾ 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 ಹಾ.
ಆಮೇಲೆ ಕಾಲೇಜ್ ಹೋಗಿ ಅದನ್ನ ಮುಗ್ಸಾದ್ಮೇಲೆ ಹೋಗ್ಬೋದು ನಾವು.
ನಿಂಗೆ ಸೀರಿಯಲ್ ಫ್ಯಾಮಿಲಿಲಿ ಎಲ್ಲರ ಹೆಸರು ಗೊತ್ತಾ?
ಎಲ್ಲರ ಹೆಸರು ಗೊತ್ತು. ಬಜೇಶ್ವರಿಗೆ ನಾನು ಡೋನಟ್ ಆಂಟಿ ಅಂತ ಕರೆದಿದ್ದೆ, ಯಾಕಂದ್ರೆ ಒಂದ್ ದಿವಸ ಕೃಷ್ಣನ್ ಸೀನ್ ಇತ್ತಲ್ಲ, ಅವಾಗ ನನಗೆ ಡೋನಟ್ ಎಲ್ಲರಿಗೂ ಕೊಟ್ಟಿದ್ರು.
ಹಾ. ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ತಗೊಂಡಿದ್ದೆ. ಅಮ್ಮ ಎಲ್ಲ ತಿನ್ಕೊಂಡ್ಬಿಟ್ಟಿದ್ರು, ನನಗೆ ಕೊಟ್ಟಿರ್ಲಿಲ್ಲ.
ಹ್ಮ್. ನಾನೇ ಹೇಳ, ರಿತ್ವಿಕ್.
ಹೇಳಿ. ಹೌದು, ಕಷ್ಟ. ಆಕ್ಚುಲಿ ಗೊತ್ತಿತ್ತು ಇಷ್ಟು ವರ್ಷ.
ಹಾ
ಇವಾಗ ಬೇಬಿ ಅಂದಿ ಅಂದಿ ಅಭ್ಯಾಸ ಆಗ್ಬಿಟ್ಟಿದ್ಯಲ್ಲ, ಅದಕ್ಕೆ ಋತ್ವಿಕ್ ಅಂತಂದ್ರೆ ಗೊತ್ತಾಗಿಲ್ಲ.
ಹಾ. ಹ್ಮ್. ಇಲ್ಲಿ ಮನೆಗೆ ಯಾರ್ಯಾರೆಲ್ಲ ಬರ್ತಾರೆ ನಿನ್ನ ನೋಡಕ್ಕೆ? ಫ್ಯಾನ್ಸ್ ಎಲ್ಲ ಬರ್ತಾರಾ?
ಎಸ್, ಇಲ್ಲಾಂದ್ರೆ ನಮ್ಮ ಫ್ರೆಂಡ್ಸ್ ಬರ್ತಾರೆ, ಚೆನ್ನಾಗಿ ಮಾಡ್ತಾ ಇದೆಯಾ ಅಂತ ಅಂತಾರೆ.
ನಾ ಬಂದು ಏನಂತಾರೆ ನೋಡಿ? ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಒಬ್ರು ಗೆಸ್ಟ್ ಇದ್ರೆ ಅವರು ಬರ್ತಾರೆ, ಚೆನ್ನಾಗಿ ಮಾಡ್ತಾ ಇದೆಯಾ ಅಂತ ಅಂತಾರೆ.
ಹ್ಮ್. ಕೃಷ್ಣಂಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ?
ಸಾವಿರ ಇದ್ದಾರೆ. ಅಂದ್ರೆ ಇವಾಗ ಮ್ಯಾನೇಜರ್ ಅಂಕಲ್ ಇರಲ್ಲ, ಅವರು ನಾನು ಯಾವ ಇಂಟರ್ವ್ಯೂಲ್ಲೂ ಹೇಳಿಲ್ಲ.
ಹ್ಮ್ ಹ್ಮ್
ಸೊ ಅವರು ನೋಡ್ತಾರಲ್ಲ ಇಂಟರ್ವ್ಯೂನ, ಸೊ ಅದಕ್ಕೆ ನಾನು ಮರ್ತಲ್ಲೇ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಅವರು ನಂಗೆ ಪ್ರೀತಿ ಮಾಡ್ತಾರೆ, ಕ್ಯಾಬ್ ಕಳಿಸ್ತಾರೆ.
ಹ್ಮ್
ಇಲ್ಲಾಂದ್ರೆ ಒಂದೊಂದು ಆ್ಯಕ್ಚುಲಿ ಅವರೇ ಕ್ಯಾಬ್ ಕಳಿಸೋದು.
ಹ್ಮ್
ಆಮೇಲೆ ಒಂದೊಂದ್ಸಲಿ ಯಾರಾದರೂ ಎಲ್ಲರಿಗೂ ಕ್ಯಾಬ್ ಕಳಿಸ್ತಾರಲ್ಲ, ಸೊ ಒಂದೊಂದ್ಸಲಿ ಗಾಡಿ ಇರಲ್ಲಲ್ವ, ಸೊ ಅದಕ್ಕೆ ನಾವು ನೀವೇ ಕ್ಯಾಬ್ ಮಾಡ್ಕೊಂಡು ಹೋಗಿ ಅಂತ ಅಂತಾರೆ.
ಹ್ಮ್
ಅಷ್ಟೊಂದು ಕಳಿಸಿಲ್ಲ, ಒಂದು ಅರ್ಧ ಇಷ್ಟು ಕಳಿಸಿ, ಇಲ್ಲ ಮಿಕ್ಕಿದೆಲ್ಲ ಅವರೇ ಕಳಿಸೋದು ಗಾಡಿಗಳೆಲ್ಲ.
ಹ್ಮ್. ಈಗ ನಿಂಗೆ ಅದೇ ಆಕ್ಟ್ ಮಾಡಿ ತೋರ್ಸು, ದಿವ್ಯಾ ಅಮ್ಮ ಹೆಂಗ್ ಆಕ್ಟ್ ಮಾಡ್ತಾರೆ?
ಎಮೋಷ್ನಲ್
ಹಾ, ಎಮೋಷನಲ್ ತೋರ್ಸು.
ಖುಷಿ ಅಂದರೆ ಈ ಥರ.
ಹಾ
ಆಮೇಲೆ ಇನ್ಯಾವುದು ಸಿಟ್ಟು ಅಂದರೆ, ಬಟ್ ಆ್ಯಕ್ಚುಲಿ ಅವ್ರು ಹಿಂಗೆ ಮಾಡ್ತಾರೆ, ಅದು ನನಗೆ ಬರೋದು ಹಿಂಗೆ.
ಹಾ ಡೈಲಾಗ್ ಹೇಗೆ ನಿನ್ನನ್ನು ಹೆಂಗ್ ಕರೀತಾರೆ ದಿವ್ಯಾ ಅಮ್ಮ?
ಕಂದಮ್ಮ, ಇಲ್ಲಾಂದರೆ ಕೃಷ್ಣ ಅಂತ ಕರೀತಾರೆ.
ಕಂದಮ್ಮ ಅಂತ ಕರೀತಾರೆ. ಹಾ, ತುಂಬಾ ಆಸೆ ಮಾಡ್ತಾರೆ. ಆಮೇಲೆ ಬೇಬಿ ಹೆಂಗ್, ಬೇಬಿ ನಿನ್ ಮೇಲೆ ತುಂಬಾ ಸಿಟ್ಟು ಬಂದಾಗ ನೀನ್ ಸ್ಕೂಲಿಗೆ ಬೇಗ ಬೇಗ ರೆಡಿ ಆಗಲ್ವಲ್ಲ, ಅವಾಗ ಹೆಂಗ್ ಆಕ್ಟ್ ಮಾಡ್ತಾರೆ?
ಅದನ್ನೆಲ್ಲ ಡೈಲಾಗ್ಸ್ ಇಟ್ಟಿಲ್ಲ.
ಹಾ.
ಒಂದು ದಿವಸ ಇದು ಯಾಸಿನಪ್ಪ ದಿವ್ಯಾಕನ ಇನ್ಮೇಲೆ ಅವಳನ್ನ ಮಾತಾಡ್ಸ್ಬೇಡಿ, ಕಾಲಲ್ಲೂ ಮಾತಾಡ್ಸ್ಬೇಡಿ ಅಂತ ಅಂದಿದ್ದಲ್ಲ, ಅವಾಗ ನಾನು ತಳ್ಳಿನಲ್ಲ,
ಹ್ಮ್ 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 ಹ್ಮ್
ಅವಾಗ ಒಂದ್ಸಲಿ ಬೈದಿದ್ರು ಅನ್ಸುತ್ತೆ, ಕೃಷ್ಣ ಅಂತ ಅಂದಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್. ನಿಮ್ ಸೀರಿಯಲ್ ಅಲ್ಲಿ ಒಬ್ರು ತಾತ ಇದಾರಲ್ಲ, ನಿನ್ ತಾತ, ಅವ್ರು ತುಂಬಾ ಯಾರವ್ರು? ಜಗನ್ನಾಥ್.
ಜಗನ್ನಾಥಲ್ಲ, ಜನಾರ್ದನ್.
ಹಾ ಹಾ, ಅವರು ತುಂಬಾ ಜೋರಾ?
ರಿಯಲ್ ಆಗಿ ಅಂದ್ರೆ ಪ್ರೀತಿ, ಸೀನಲ್ಲೇ ಸಿಟ್ಟು.
ಹಾ. ಹ್ಮ್. ತುಂಬಾ ಸಿಟ್ಟು. ನಿನ್ನ ಆಸೆ ಮಾಡಲ್ವಾ ಅವರು?
ಒಂದ್ ದಿವಸ ಇದು ಅಂದಿದ್ರಲ್ಲ ಕೋರ್ಟಲ್ಲೇ, ನಾನು ನಿನ್ನ ಸ್ಟಾರ್ ತೋರಿಸ್ತೀನಿ ಅಂತ, ಅವಾಗಲೂ ಪ್ರೀತಿ ಮಾಡಿದ್ರು.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ನಾನು ಅವಾಗ ಸಿಟ್ಟು ಅಂದ್ಕೊಂಡಿದ್ದೆ, ಆ ಸೀನಲ್ಲೇ ಸಿಟ್ಟಿದೆಯೋ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ಆ್ಯಕ್ಚುಲಿ ಪ್ರೀತಿ ಅದು.
ತುಂಬಾ ಪ್ರೀತಿ ಮಾಡ್ತಾರೆ.
ಆ್ಯಕ್ಚುಲಿ
ಚಾಕ್ಲೇಟ್ಸ್ ಎಲ್ಲ ತಂದ್ಕೊಡ್ತಾರ? ತಂದ್ಕೊಡಲ್ವಾ?
ದಿವ್ಯಾಕ ಮಾತ್ರ ಕೊಡಿಸ್ತಾರೆ, ಮತ್ತೆ ಬಾಲಮಾಮ ಕೊಡಿಸ್ತಾರೆ.
ಹೌದಾ?
ಸೆಟ್ಟಣ್ಣ ನಂಗೆ ಚಾಕ್ಲೇಟ್ಸ್ ಕೊಡ್ತಾರೆ, ಮತ್ತೆ ಬಾಲಮಾಮ ಚಾಕ್ಲೇಟ್ ಕೊಡ್ತಾರೆ, ದಿವ್ಯಾಕ ಏನಾದ್ರು ಗಿಫ್ಟ್ಸ್ ಕೊಡ್ತಾರೆ.
ಹಾ ಹಾ. ನಿಂಗೆ ಕತೆ ಹೇಳಕ್ ಬರುತ್ತಾ? ಹೇಳು ಒಂದ್ ಕತೆ, ನಾನು ಕೇಳ್ತೀನಿ.
ಒಂದು ಕತೆನ, ಒಬ್ಬರು ರಾಜ್ಕುಮಾರಿ ಇದ್ರಂತೆ.
ಹಾ, ಯಾವ್ದಾದ್ರು ಹೇಳು. ಹ್ಮ್
ಅವರು ತುಂಬ ನಂತರ ಪ್ರಿನ್ಸೆಸ್ ಥರ ಇದ್ರಂತೆ.
ಹ್ಮ್
ಅವ್ರ ಪ್ರಿನ್ಸಸ್ಸು ತುಂಬ ಕ್ಯೂಟಾಗಿ ಮುದ್ದಾಗಿದ್ರಂತೆ.
ಹಾ ಹಾ.
ಅವರು ಮನೆಗೆ ಹೋಗ್ತಾ ಇದ್ರಂತೆ.
ಹ್ಮ್ ಹ್ಮ್
ಅವಾಗ ಒಬ್ರು ಯಾರೋ ಬಂದು ಅದನ್ನ ಕಿಡ್ನಾಪ್ ಮಾಡ್ಕೊಂಡು ಹೋದ್ರಂತೆ.
ಹ್ಮ್ ಹ್ಮ್
ಆಮೇಲೆ ಕಿಡ್ನಾಪ್ ಮಾಡಿದಾಗ ಒಬ್ರು
ಹ್ಮ್ ಹ್ಮ್
ಅವರಪ್ಪ ಅದಕ್ಕೆ ಮಗಳು ಇದ್ರಂತೆ.
ಹ್ಮ್.
ಅವರು ಆ ಮಗಳು ಅಳ್ತಾ ಇದ್ರಂತೆ.
ಹ್ಮ್.
ಸೊ ಆ ಮಗು ಪ್ರೀತಿಗೆ ಅಂತ ಆ ಮಗು ಆ ಅಪ್ಪ ಸೇವ್ ಮಾಡಿದ್ರಂತೆ.
ಹ್ಮ್.
ಎಲ್ಲ ಪೊಲೀಸ್ಗೆಲ್ಲ ಸೇವ್ ಮಾಡಿದ್ರಂತೆ. ಆಮೇಲೆ ಆ ಕಿಡ್ನಾಪ್ ಮಾಡಿದಾಗ ಅದು ಯಾರು ಕಿಡ್ನಾಪ್ ಮಾಡ್ಸಿದ್ರು ಅಂದ್ರೆ ಕಿಶನ್ ಅಂತೆ, ಒಬ್ರಣ್ಣ.
ಕೃಷ್ಣನ್, ಹಾ.
ಆಮೇಲೆ ಯಾರಪ್ಪ ಏನಂತಾರಲ್ಲ, ಅವಾಗ ಅಲ್ಲಿ ಒಂದು ಮನೆ ಇತ್ತು.
ಹ್ಮ್.
ಆ ಮನೆ ಎಲ್ಲ ಫುಲ್ಲು ಯಾವ್ದಪ್ಪ ಎಲ್ಲ ಬಾಟ್ಲು ಎಲ್ಲ ಕಸ ಕಸ ಥರ ಇತ್ತಂತೆ.
ಹ್ಮ್.
ಆಮೇಲೆ ಆ ಪ್ರಿನ್ಸೆಸ್ ಹೀರೋಯಿನು ಅಲ್ಲಿ ಕಟ್ಟಾಕಿದ್ರಂತೆ.
ಹ್ಮ್.
ಅಲ್ಲಿ ಗ್ಲಾಸ್ ಪೀಸ್ ಎಲ್ಲ ಬಿದ್ದಿತ್ತಂತೆ. ಅದನ್ನ ದಾರೆಯಲ್ಲಿ ಕಟ್ಟಿದ್ರು. ಆ ದಾರಕ್ಕೆ ಆ ಗ್ಲಾಸ್ ತಗೊಂಡು ಹಿಂಗ್ ಕುಯ್ದಿದ್ರಂತೆ. ಆಮೇಲೆ ಎಸ್ಕೇಪ್ ಆದ್ರಂತೆ. ಆಮೇಲೆ ಆ ಕಳ್ಳಗಳು ಅಲ್ಲೇ ಇದ್ರಂತೆ. ಅಂದ್ರೆ ಆ ಹೀರೋಯಿನ್ ಕಣ್ಣು ಮುಚ್ಕೊಂಡು ಹಿಂಗೆ ಮಲ್ಕೊಂಡಿರೋ ಥರ ಆಕ್ಟ್ ಮಾಡ್ತಿದ್ರಂತೆ. ಆಮೇಲೆ ಅದು ಅವ್ರ ಆ ಹೀರೋಯಿನ್ ಹೋದಾಗ ಮತ್ತೆ ಆ ಕಳ್ಳಗಳು ನೋಡಿ ಎಸ್ಕೇಪ್ ಆದ್ರಂತೆ. ಆಮೇಲೆ ಒಂದು ಬೆಟ್ಟಕ್ಕೆ ಹೋದ್ರಂತೆ. ಆ ಬೆಟ್ಟದಲ್ಲೇ ಅಲ್ಲಿ ಹೀರೋಯಿನ್ ಬಚ್ಚಿಕೊಂಡ್ರಂತೆ. ಅವಾಗ ನಾನು ಅವಾಗ ಇನ್ನೊಂದು ನಾನು ಲಾಕೆಟ್ ಕೊಟ್ಟಿದ್ನಂತೆ ಅಪ್ಪಾಪು. ಆಮೇಲೆ ಆ ಲಾಕೆಟಲ್ಲೇ ಎಲ್ಲ ನಂಬರ್ಸು ಇತ್ತಂತೆ. ಜೀವ ನಂಬರ್ ಇತ್ತಂತೆ. ಜೀವ ಸೇವ್ ಮಾಡ್ತಾರಲ್ಲ, ಆ ಜೀವ ನಂಬರ್ ಇತ್ತಂತೆ. ಅದೆಲ್ಲ ಕಾಲ್ ಮಾಡ್ದಂತೆ ಸೇವ್ ಮಾಡಕ್ಕೆ. ಆಮೇಲೆ ಅವಾಗ ಆ ಕಳ್ಳಗಳೆಲ್ಲ ಅಲ್ಲಿ ಅವ್ರ ಹತ್ರ ಬಂದ್ರಂತೆ. ಆಮೇಲೆ ಕಿಡ್ನಾಪ್ ಮಾಡ್ಕೊಂಡು ಮತ್ತೆ ಹೋದ್ರಂತೆ. ಆಮೇಲೆ ಅಲ್ಲಿ ಅದ್ರ ಹಿಂದೆ ಅದ್ರ ಅಪ್ಪ ಇದ್ರಂತೆ. ಆಮೇಲೆ ಎಲ್ಲಿದ್ದೀರಾ ಅಂತ ಕೇಳಿದ್ರು. ಆಮೇಲೆ ಆ ಹೀರೋಯಿನ್ನು ಆಮೇಲೆ ಆ ಅಪ್ಪ ಅಂದ್ರಂತೆ, ಎಲ್ಲರೂ ಅಂಗಡಿ ಇದೆಯಾ, ಎಲ್ಲಿ ಎಲ್ಲಿ ಇದೆ ಅಂತ ಅಂದ್ರಂತೆ. ನಿಮಗೆ ಗೊತ್ತಾಗಲ್ವೇನ್ರಿ, ಇಲ್ಲಿ ಏನಾದ್ರು ಮಾರ್ಕೆಟ್ ಇದ್ರೆ ಅವಾಗ ಜನಗಳು ಬರ್ತಾರಲ್ವಾ ಅಂತ ಅಂದಿದ್ರಂತೆ. ಆಮೇಲೆ ನೆನಪಾಯ್ತಂತೆ. ಆಮೇಲೆ ಅದ್ರ ಪಕ್ಕನೇ ಇದ್ದಾರೆ, ಅವ್ರಿಗೆ ಗೊತ್ತಾಗ್ತಿಲ್ಲ. ಆಮೇಲೆ ಹೆಂಗು ಸೇವ್ ಮಾಡಿ ಅವನ ಮನೆ ಹತ್ರ ಕಳಿಸ್ರಂತೆ. ಅದು ಹೆಂಗೆ ಅಂದ್ರೆ ಪೊಲೀಸ್ನ ಕಾಲ್ ಮಾಡಿ ಅಲ್ಲಿ ಅವಾಗೆಲ್ಲ ನೀವೆಲ್ಲ ಹುಡ್ಕಿ ನಾವು ಹುಡ್ತೀವಿ ಅಂತ ಅವರಪ್ಪ ಹುಡುಕ್ತಂತೆ. ಆಮೇಲೆ ಆ ಹೀರೋಯಿನ ಸೇವ್ ಮಾಡಿದ್ರಂತೆ. ಆಮೇಲೆ ಪೊಲೀಸ್ ಕರ್ಕೊಂಡು ಪೊಲೀಸು ಆ ಕಳ್ಳಗಳನ್ನೆಲ್ಲ ಎತ್ಕೊಂಡು ಹೋದ್ರಂತೆ. ಆಮೇಲೆ ಅದು ಯಾರು ಕಿಡ್ನಾಪ್ ಮಾಡ್ಸಿದ್ರು ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ಅದು ಕಿಶನ್ ಅಂತ ಗೊತ್ತಾಯ್ತು. ಆಮೇಲೆ ಅದ್ರ ಟೈಗರ್ ಅಂತ ಇದ್ರಂತೆ ಒಬ್ರು. ಅವರು ಆಮೇಲೆ ಆ ಹೀರೋಯಿನ್ ಅವರಮ್ಮ ಇವ್ನು ಮಾಡಿದಾನೆ, ನಿನ್ ಫಿಂಗರ್ಸ್ ಎಲ್ಲ ಎಲ್ಲ ಮುರ್ದಾಕು ಅಂತ ಅಂದು ಒಂದು ಡಾರ್ಕ್ ರೂಮಲ್ಲೇ ಕೂಡಾಕ್ತಂತೆ ಅಷ್ಟೇ.
ವಾವ್.
ಆಕ್ಚುಲಿ ಅದು ಸೀರಿಯಲ್ ಕತೆ.
ಸೀರಿಯಲ್ ಕತೆ ತುಂಬಾ ಚೆನ್ನಾಗಿ ಹೇಳಿದ್ರು ಕೃಷ್ಣ ಅವರು.